ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮೋಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಹೇಮಂತ ತೆಂಗಿನಕಾಯಿ, ಹೇಮಂತ ತೆಂಗಿನಕಾಯಿ, ತೆಂಗಿನಕಾಯಿ, ತೆಂಗಿನಕಾಯಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಸ್ವಾಹ.
ಪ್ರದೀಪ್.
ಸಾರ ಎರಡುಂಟು.
ಪ್ರದೀಪ್ ಪ್ರದೀಪ್.
ಸಾರ ಕೊರ್ಲೆ.
ಟಿಕೆಟ್ ಕೊರಲ್ಲ, ಟಿಕೆಟ್ ಟಿಕೆಟ್ ಗೆತ್ತಲ್ಲೇ.
ಇವತ್ತು ಪಂಚ ಗ್ಯಾರಂಟಿಯಲ್ಲಿ ಒಂದಾದ ಶಕ್ತಿ ಯೋಜನೆಯು ಐನೂರು ಕೋಟಿ ಜನ ಇವತ್ತು ಪ್ರಯಾಣವನ್ನು ಬೆಳೆಸಿದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ ಒಂದು ಮಹತ್ತರವಾದಂಥ ಯೋಜನೆ. ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ ಈ ಯೋಜನೆಯನ್ನು ತಂದಂಥ ನಮ್ಮ ಮುಖ್ಯಮಂತ್ರಿಗಳಾದಂಥ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯರವರ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ನಮ್ಮ ರಾಜ್ಯದಲ್ಲಿ ಐನೂರು ಕೋಟಿ ಜನ ಸಂಚಾರ ಮಾಡಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಹಾಗಾಗಿ ಈ ಒಂದು ಯೋಜನೆಗಳನ್ನು ತುಂಬ ಜನ ವಿರೋಧ ಮಾಡಿಕೊಂಡು ಬಂದಿದ್ದರು. ಆದರೆ ಇವತ್ತು ನೋಡಿ, ಐನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳಿದರೆ ಇದು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ವಿಶ್ವದಲ್ಲಿಯೂ ಒಂದು ಬ- ಬ- ಮಹತ್ತರವಾದಂಥ ಯೋಜನೆ, ಇದರ ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ಈ ಯೋಜನೆಯನ್ನು ನಾವು ಸಂಭ್ರಮಾಚರಣೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲೂ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮ್ಮ ಕಾರ್ಕಳದಲ್ಲಿ ಇವತ್ತು ನಾವು ಆಚರಣೆಯನ್ನು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಹಾಗೂ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದೀರಿ. ಈ ಯೋಜನೆಯ ಸಂಭ್ರಮಾಚರಣೆಯ ಎರಡು ವರ್ಷದಲ್ಲಿ, ಇನ್ನು ಮೂರು ವರ್ಷದಲ್ಲಿ ಎಷ್ಟೋ ಕೋಟಿ ಜನ ಇದರಲ್ಲಿ ಪ್ರಯಾಣ ಮಾಡುವವರಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನಮ್ಮ ಸರ್ಕಾರ ತಂದಂಥ ಯೋಜನೆ ಇದು ಬಹಳ ಒಂದು ಒಳ್ಳೆಯ ಯೋಜನೆ. ಇದರ ಸದುಪಯೋಗವನ್ನು ಇನ್ನಷ್ಟು ಜಾಸ್ತಿ ಮಹಿಳೆಯರು ಪಡೆದುಕೊಳ್ಳಬೇಕು.
ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ನಿರಂತರವಾಗಿ ಬಡವರ ಪರವಾಗಿ ಕೆಲಸ ಮಾಡ್ತ ಮಾಡಿಕೊಂಡು ಬಂದಿದೆ. ಆ ರೀತಿ ಬಡವರ ಪರ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಚುನಾವಣೆಗೆ ಮೊದಲೇ ಘೋಷಣೆ ಮಾಡಿದ ಈ ಒಂದು ಪಂಚ ಗ್ಯಾರಂಟಿಗಳನ್ನು ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೊಳಿಸಿ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳು ಇಡೀ ದೇಶದಲ್ಲೇ ಯಾವುದೇ ಸರ್ಕಾರಗಳು ಅನುಷ್ಠಾನಕ್ಕೆ ಗೊಳಿಸಲಾಗದ ಒಂದು ಮಾದರಿ ಕಾರ್ಯಕ್ರಮವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದನ್ನು ಅನುಷ್ಠಾನಗೊಳಿಸಿದೆ. ಇವತ್ತು ಬಿ ಜೆ ಪಿಯವರು ಟೀಕೆ ಮಾಡ್ತಾರೆ, ಆದರೆ ಇವತ್ತು ನಿಮಗೆ ಬಡವರ ಬಗ್ಗೆ ಕಾಳಜಿ ಇದ್ದರೆ ನೀವು ಟೀಕೆ ಮಾಡೋದನ್ನು ನಿಲ್ಲಿಸಬೇಕು. ಯಾಕೆಂತೇಳಿದರೆ ಈ ಶಕ್ತಿ, ಈ ಗ್ಯಾರಂಟಿ, ಐದು ಗ್ಯಾರಂಟಿ ಯೋಜನೆಗಳ ಮೂಲಕ ಈ ರಾಜ್ಯದ ಬಡವರು ಇವತ್ತು ನೆಮ್ಮದಿಯಿಂದ ಊಟ ಮಾಡತಕ್ಕಂಥ, ನೆಮ್ಮದಿಯಿಂದ ಮನೆ ಖರ್ಚಿಗೆ ಹಣ ಹೊಂದಿಸ್ತಕ್ಕಂಥ, ಇವತ್ತು ಬೇಕಾದಲ್ಲಿಗೆ ಪ್ರಯಾಣಿಸ್ತಕ್ಕಂಥ, ವಿದ್ಯಾರ್ಥಿಗಳಿಗೆ ಇವತ್ತು ಏನು ಒಂದು ಸ ವಿದ್ಯಾರ್ಥಿ ವೇತನ ಸೌಲಭ್ಯ ಒದಗಿಸ್ತಕ್ಕಂಥ, ನಿರುದ್ಯೋಗಿಗಳಿಗೆ ಅವಕಾಶ ಕೊಡ್ತಕ್ಕಂಥ ಒಂದು ಯೋಜನೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಅನುಷ್ಠಾನಗೊಂಡದ್ರಿಂದ ಇವತ್ತು ಬಡವರಿಗೆ ಒಂದು ನೆಮ್ಮದಿಯ ಬದುಕಿನ ಭದ್ರತೆಯನ್ನು ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿ ಒದಗಿ ಒದಗಿಸಿಕೊಟ್ಟಿದೆ. ಆದ್ದರಿಂದ ಇವತ್ತು ನಾನು ಹೆಚ್ಚು ಮಾತಾಡೋದಿಲ್ಲ, ಮಾಸ್ ಬಹಳಷ್ಟು ಜನ ಮಾತಾಡಲಿಕ್ಕಿದ್ದಾರೆ. ಇವತ್ತು ಇಂತಹ ಕಾರ್ಯಕ್ರಮಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಇನ್ನೂ ಕೂಡ ಜಾರಿಗೊಳಿಸ್ತಾ ಬರ್ತದೆ. ಮತ್ತು ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ಕಾರ್ಯಕ್ರಮ ನೀಡಿದ್ರಿಂದ ಈ ದೇಶದ ಏನು ಅಸಂಖ್ಯಾತ ಮಹಿಳೆಯರು, ವಿಶೇಷವಾಗಿ ಶಕ್ತಿ ಕಾರ್ಯಕ್ರಮದ ಬಗ್ಗೆ ಹೇಳುವುದಿದ್ರೆ ಐನೂರು ಕೋಟಿ ಪ್ರಯಾಣ ಮಹಿಳೆಯರು ಈ ಯೋಜನೆ ಮೂಲಕ ಮಾಡಿದ್ದಾರೆ ಅಂತೇಳಿದರೆ ಇದು ಎಷ್ಟು ದೊಡ್ಡ ಸಾಧನೆ ಅಂದ್ರೆ ಇದೊಂದು ಈ ದೇಶದ ಒಂದು ಐತಿಹಾಸಿಕ ಘಟನೆಯಾಗಿ ಇವತ್ತಿನ ದಿನ ನೆನಪಿಗೆ ಉಳಿತಕ್ಕಂಥ ದಿನ ಅಂತಕ್ಕಂಥದ್ದು ನನ್ನ ಭಾವನೆ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮ ನೀಡಿದಂಥ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ನಾವು ನಮ್ಮ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ. ಇಂಥ ಇನ್ನಷ್ಟು ಕಾರ್ಯಕ್ರಮಗಳು ಜಾರಿಗೆ ಬರಲಿ ಅನ್ನತಕ್ಕಂಥ ಆಶಯದೊಂದಿಗೆ ಇನ್ನೂ ಬಹಳಷ್ಟು ಇಂಥ ಒಂದು ಯೋಜನೆಗಳು, ಇತರ ಯೋಜನೆಗಳು ಕೂಡ ಯಶಸ್ಸಿನ ಬಗ್ಗೆ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂಥ ಕಾರ್ಯಕ್ರಮಗಳನ್ನು ನಾವು ನಡೆಸುವಂತಾಗಲಿ ಅನ್ನತಕ್ಕಂಥ ಹಾರೈಕೆಯೊಂದಿಗೆ.
ಮಾಡಿದಾಗ ನಮಗೆ ಅರ್ಥಶಾಸ್ತ್ರ ಏನು ಹೇಳ್ತದೆ? Economy is the study of mankind which is most closely connected with the individual requisites of human being. Individual requisites of human being. ಒಂದು ಮಹಿಳೆ, ಅವಳಲ್ಲಿ ಹಣ ಇಲ್ಲ, ಅವಳಿಗೆ ಉಡುಪಿಗೆ ಹೋಗಬೇಕು, ಯಾರೋ ಹುಷಾರಿಲ್ಲದವರನ್ನು ಯಾರನ್ನು ನೋಡ್ಲಿಕ್ಕೆ ಹೋಗಬೇಕು, ಆಗ ಅವಳು ಏನು ಮಾಡಬೇಕು?
ಅಂಥವರಿಗೆ ನೆರವಾಗಬೇಕಾದ್ದೇ ಆರ್ಥಿಕತೆ. ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ್ದೇನುಂಟು ಅದನ್ನು ಮಾಡಿ ತೋರಿಸಿದೆ. ಬಹುಶಃ ಎಷ್ಟು ಐನೂರು ಕೋಟಿ ಮಹಿಳೆಯರು ಈ ಒಂದು ವಾಹನದಲ್ಲಿ, ಉಚಿತ ವಾಹನದಲ್ಲಿ ತಮ್ಮ ಕಾರ್ಯನಿರ್ವಹಣೆಯನ್ನು ಬೇಕು ಎರಡು ವರ್ಷದ ಅವಧಿಯಲ್ಲಿ ತಮ್ಮ ಕಾರ್ಯನಿರ್ವಹಣೆಯನ್ನು ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಮಾಡಿಕೊಂಡು ಬಂದಿದ್ದಾರೆ, ಅದರ ಸೌಲಭ್ಯವನ್ನು ಪಡೆದಿದ್ದಾರೆ. ಈ ಟೀಕಿಸುವ ಬಿ ಜೆ ಪಿಯವರು ಯೋಚನೆ ಮಾಡಬೇಕು, ಎರಡು ವರ್ಷದಲ್ಲಿ ಐನೂರು ಕೋಟಿ ಖರ್ಚು ಮಾಡಿ ಅವರು ಉಡುಪಿಗೋ ಮಂಗಳೂರಿಗೋ ಡಿಲ್ಲಿಗೋ ದೆಹಲಿಗೋ ಎಲ್ಲಿಗೋ ಇರಲಿ ಹೋಗಿ ಬಂದಲ್ಲಿ ಅವರು ನೇರ ಹೋಗಿ ಹಾಗೆ ನೇರ ಬರುವುದಿಲ್ಲ. ಉದಾಹರಣೆಗೆ ಉಡುಪಿಗೆ ನಲವತ್ತೈದು ರೂಪಾಯಿ ಬಸ್ ಟಿಕೆಟ್, ಹೋಗುವಾಗ ನಲವತ್ತೈದು, ಬರುವಾಗ ನಲವತ್ತೈದು, ತೊಂಬತ್ತಾಯ್ತು. ಅವರು ಬರೇ ತೊಂಬತ್ತು ರೂಪಾಯಿ ಖರ್ಚು ಮಾಡುವುದಿಲ್ಲ, ಒಂಬೈನೂರ ಸಾವಿರವ ಖರ್ಚು ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡುವುದು ಅದು ಇದು ಅಂತೇಳಿ ಖರ್ಚು ಮಾಡ್ತಾರೆ. ಕಿಸೆಯಲ್ಲಿ ಇದ್ದ ಹಣ ಖರ್ಚು ಮಾಡ್ತಾರೆ. ಸರ್ಕಾರ ಕೊಟ್ಟದ್ದು ತೊಂಬತ್ತು ರೂಪಾಯಿ, ಇವರು ಅಲ್ಲಿಗೆ ಹೋಗಿ ಖರ್ಚು ಮಾಡುವುದು ಒಂಬೈನೂರ ಒಂದು ಸಾವಿರ ರೂಪಾಯಿಯನ್ನು. ಆ ನೆಲೆಯಲ್ಲಿ ಕಳೆದ ಎರಡು ವರ್ಷದಲ್ಲಿ ಈ ದೇಶದ ಎರಡು ವರ್ಷದ ಯೋಜನಾ ವೆಚ್ಚ ಏನುಂಟು ಅದು ಸರ್ಕಾರದ ಖಜಾನೆಗೆ ಹೋಗಿದೆ ಎನ್ನತಕ್ಕಂಥ ಸತ್ಯವನ್ನು ಬಿ ಜೆ ಪಿಯವರು ಅರ್ಥ ಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮ.
ಕಾಂಗ್ರೆಸ್ ಸರ್ಕಾರದ ಐತಿಹಾಸಿಕ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಆರ್ಥಿಕತೆಗೆ ಹೇಗೆ ಪರೋಕ್ಷವಾಗಿ ಕಾರಣವಾಗ್ತದೆ ಎನ್ನುವ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ ಬಿಪಿನ್ ಚಂದ್ರಪಾಲ್ರವರಿಗೆ ಧನ್ಯವಾದಗಳು. ಈಗ ಶಕ್ತಿ ಯೋಜನೆಯ ಕುರಿತಾಗಿ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಶ್ರೀಮತಿ ಭಾನು ಭಾಸ್ಕರ್ ಪೂಜಾರಿ ಅವರು ವಿಚಾರಗಳನ್ನು ಹಂಚಿಕೊಳ್ಬೇಕಾಗಿ ವಿನಂತಿಸ್ತೇನೆ.
ಇವತ್ತು ಇದೊಂದು ಶಕ್ತಿ ಯೋಜನೆ. ಇದು ನಮ್ಮ ಮಹಿಳೆಯರಿಗೆ ಒಂದು ಅತಿ ಉತ್ತಮವಾದಂಥ ಒಂದು ನಮ್ಮ ಸ್ವಾವಲಂಬಿ ಬದುಕನ್ನು ನಾವು ಹೇಗೆ ಬದುಕಬೇಕು ಅನ್ನೋದನ್ನು ನಮಗೆ ಒಂದು ಬದುಕುವ ಒಂದು ದಾರಿಯನ್ನು ತೋರಿಸಿದ, ಸ್ವಾವಲಂಬಿಯಾಗಿ ಬದುಕುವ ಒಂದು ದಾರಿಯನ್ನು ತೋರಿಸಿದಂಥ ಒಂದು ಶಕ್ತಿ ಯೋಜನೆ. ಯಾಕೆಂದರೆ ನಾವು ಮಹಿಳೆಯರು ಮನೆಯಿಂದ ಹೊರಡಬೇಕಾದ್ರೆ ನಾವು ಒಂದು ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರ ಹತ್ರ ಕೇಳಬೇಕು, ನಾವು ಎಲ್ಲಿಯಾದರೂ ಹೋಗಬೇಕಾದ್ರೆ ಕೈ ಚಾಚಬೇಕಾಗಿತ್ತು. ಆದರೆ ಇವತ್ತು ಹಾಗೆಲ್ಲ, ನಾವು ನಮ್ಮ ಮನೆಯಲ್ಲಿ ಒಂದು ಮಗುವಿಗೆ ಹುಷಾರಿಲ್ಲದಿದ್ದರೂ ನಾವು ನಮ್ಮ ಮಕ್ಕಳನ್ನು ಆರಾಮವಾಗಿ ನಾವೊಂದು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಹುದು. ಯಾಕೆಂದರೆ ನಮಗೆ ಹಾಸ್ಪಿಟಲ್ ದೂರ ಇರ್ಬೋದು, ಆದರೆ ಅಲ್ಲಿ ಹೋಗಬೇಕಾದ್ರೆ ನಮಗೆ ವೆಹಿಕಲಿನ ಅಗತ್ಯನೂ ಇರುತ್ತೆ. ಹಾಗಾಗಿ ನಾವು ಇನ್ನೊಬ್ಬರ ಎದುರಿಗೆ ಕೈ ಚಾಚಿ ನಮ್ಮ ಮಕ್ಕಳನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕಾಗಿಲ್ಲ. ಹಾಗಾಗಿ ನಾವು ಇದೊಂದು ನಮಗೆ ಒಂದು ಉತ್ತಮವಾದ ಒಂದು ಯೋಜನೆ ಅಂತ ಹೇಳೋಕ್ಕೆ ಬಯಸ್ ಬಯಸ್ತೇನೆ. ಅಷ್ಟೇ ಅಲ್ಲ, ನಮಗೆ ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೊಂದು ಸ್ಕೂಲಿಗೆ ಹೋಗಬೇಕಾದ್ರೂ ನಾವು ಊರಲ್ಲಿ ಸ್ಕೂಲು ಹೈ ಹೈಸ್ಕೂಲ್ ಇರುತ್ತೆ, ಪಿ ಯು ಸಿವರೆಗಿರುತ್ತೆ. ಆದರೆ ಕಾಲೇಜಿಗೆ ಹೋಗಬೇಕಾದ್ರೆ ನಮಗೆ ಒಂದು ಬಸ್ಸಿನ ಅಗತ್ಯ ಇರುತ್ತೆ. ದಿನ ನಾವು ನಮಗೆ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಕೊಡಲು ಯಾವ ಮನೆಯಲ್ಲಿ ತುಂಬ ಬಡತನದ ಕುಟುಂಬವೂ ಇರುತ್ತೆ. ಅಂಥ ಮಕ್ಕಳಿಗೂ ಇವತ್ತು ದೂರ ಒಂದು ಶಾಲೆಗೆ ಹೋಗಿ ನಾವು ಕಲಿಯುವಂಥ ಕಲಿತು ಆ ಮಕ್ಕಳು ಸ್ವಾವಲಂಬಿಯಾಗಿ ಬದುಕಲು ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಇವತ್ತಿನ ಒಂದು ಈ ಕಾರ್ಯಕ್ರಮ ಒಂದು ಐನೂರು ಕೋಟಿ ಮಹಿಳೆಯರು ಇವತ್ತು ಪ್ರಯಾಣಿಸಿದ್ದಾರೆ ಪ್ರಯಾಣಿಸಿದ್ದಾರೆ ಅಂದರೆ ಅದು ಚಿಕ್ಕ ಮಾತಲ್ಲ. ಇದು ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಇಂಥ ಒಂದು ಯೋಜನೆಯನ್ನು ತಂದು ತರಲು ಸಾಧ್ಯ.
ನಮಗೆ ಯಾವತ್ತೂ ಟೀಕೆಯನ್ನು ಮಾಡಿದ್ದಾರೆ ಬಿ ಜೆ ಪಿಯವರು, ಯಾವ ದಿವಾಳಿ ಆಗುತ್ತೆ ಸರ್ಕಾರ, ಅದು ಆಗುತ್ತೆ ಇದು ಆಗುತ್ತೆ. ಆದರೆ ಸರ್ಕಾರ ಇವತ್ತು ದಿವಾಳಿ ಆಗಿಲ್ಲ. ಆದರೆ ಎಲ್ಲ ನಮ್ಮಂಥ ಮಹಿಳೆಯರು ದೇವಸ್ಥಾನಕ್ಕೆ ನಾವು ಹೋಗಿದ್ದೇವೆ, ಅಲ್ಲಿ ದೇವಸ್ಥಾನದ ಹುಂಡಿಯಲ್ಲಿ ನಮ್ಮ ನಮಗೆ ಒಂದು ಆರ್ಥಿಕ ಸ್ಥಿತಿ ಹೆಚ್ಚಾಗಿದೆ ಹೊರತು ಅಲ್ಲಿ ಕಡಿಮೆ ಆಗಿಲ್ಲ. ಹಾಗಾಗಿ ನಾವೆಲ್ಲ ಈ ಒಂದು ಯೋಜನೆಯನ್ನು ತಂದಂತಹ ನಮ್ಮ ಡಿ ಕೆ she sir ಹಾಗೂ ನಮ್ಮ ಸಿದ್ದರಾಮಯ್ಯ ಸರ್ ನೇತೃತ್ವದ ಸರ್ಕಾರಕ್ಕೆ ನಾವು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಯಾಕಂದರೆ ಹಿಂದೆ ಸುಮಾರು ಐವತ್ತು ವರ್ಷದ ಹಿಂದೆ ಇಂದಿರಾ ಗಾಂಧಿಯವರು ಉಳುವವನೇ ಒಡೆಯ ಮಾಡಿದಾಗ ಹೀಗಾಗಿತ್ತು. ಶೇಖರನ್, ಏನು ಹೇಳ್ತೀರಿ? ನಾವು ಉಳುವ ಭೂಮಿ ನಮಗೆ ಸಿಗುದು ಹೌದಾ ಅಂತ. ಸಿಕ್ಕಿದ್ದು ಹೌದು, ಸತ್ಯವೂ ಹೌದು. ಆ ನಂತರ ಬಂಗಾರಪ್ಪನವರು ಕರೆಂಟ್ ಫ್ರೀ ಮಾಡಿದರು, ಎಲ್ಲ ಕರೆಂಟ್ ಯಾವುದಕ್ಕೆ, ಪಂಪ್ ಸೆಟ್ಟಿಗೆಲ್ಲ ಅಲ್ವಾ ಬಿಬ್ರಷೆ? ಅದು ಸತ್ಯವ ಅಂತ ನೋಡಬದರಿಸಿ. ಜನಾರ್ದನ ಪೂಜಾರಿ ಅವರು ಸಾಲ ಮೇಳ ಮಾಡಿದರು, ಆಗವೂ ಇದು ಸತ್ಯವ ಅಂತ ಆಯಿತು. ವೀರಪ್ಪ ಮೊಯ್ಲಿಯವರು ಸಿ ಇ ಟಿ ಮುಖಾಂತರ ಎಲ್ಲ ಇಂಜಿನಿಯರಿಂಗ್ ಮೆಡಿಕಲ್ ಮಾಡುವವರಿಗೆ ಫ್ರೀ ಸೀಟ್ ಮಾಡಿಕೊಟ್ರು. ಇದು ಸತ್ಯವ ಅಂತ ತಿಳ್ಕೊಳ್ಳಿ. ಇದೆಲ್ಲ ಮಾಡಿದ ಚರಿತ್ರೆ ಇದ್ದರೆ ಕಾಂಗ್ರೆಸ್ ಪಕ್ಷದ ಮೂಲಕ ಇದ್ದು. ಈಗ ಏನಾಗಿದೆ, ನಮ್ಮ ಜಿಲ್ಲೆ ದುರಂತ ಜಿಲ್ಲೆ ಉಡುಪಿ ಜಿಲ್ಲೆ. ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ಸಹ ಎಮ್ ಎಲ್ ಎ ಇಲ್ಲ. Udaya Shetty M L A ಆಗ್ತಾರಾ, ವಿನಯ್ ಕುಮಾರ್ ಸೊರಕೆ ಎಮ್ ಎಲ್ ಎ ಆಗ್ತಾರಾ, ಅಥವಾ ಗೋಪಾಲ್ ಪೂಜಾರಿ ಎಮ್ ಎಲ್ ಎ ಮುಖ್ಯ ಅಲ್ಲ. ನಮ್ಮಲ್ಲಿ ಯಾರಾದರೂ ಪ್ರತಿನಿಧಿ ಇದ್ದಾರಾ ಅಂತ ಬಹಳ ಮುಖ್ಯ ರಾಜ್ಯಕ್ಕೆ. ಇವತ್ತು ರಾಜ್ಯದ ಜನರಿಗೆ ಕಾಂಗ್ರೆಸ್ ಪಕ್ಷ ಬೇಕು. ಯಾಕೆ ಬೇಕು? ಇವತ್ತು ಬಡ ಜನರದ್ದು ಏನಾದರೂ ಕಣ್ಣೀರು ಒರೆಸೋದು, ಬರ ಬಡ ಜನರ ಕೂಗಿನ ಬಗ್ಗೆ ಯಾರಾದರೂ ಕೇಳುವ ಕಿವಿ ಇದ್ದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಇರುವುದು ಅಂತ ನಮಗೆಲ್ರಿಗೂ ಆ ಸತ್ಯ ಗೊತ್ತಿದೆ. ಆದರೂ ನಾವು ಅದನ್ನು ಈ ತನಕ ಗಟ್ಟಿಯಾಗಿ ಮಾತಾಡಲಿಕ್ಕೆ ಹಿಂದೆ ಇದ್ದೆವು. ಇವತ್ತು ಸೇರಿದ ಖಾಲಿ ಒಂದು ಬಸ್ಸು ಬಿಡುಗಡೆ ಸೇರಿದ ಮಹಿಳಾ ಸಂಖ್ಯೆಯನ್ನು ಹಾಗೂ ಮಹಿಳೆಯರನ್ನು ನೋಡೋ ನಂಗೆ ತಮ್ಮ ಸಂತೋಷ ಆಯಿತು ಮನಸ್ಸಿಗೆ. ಯಾಕಂದರೆ ನಮ್ಮ ಪಕ್ಷ ಇನ್ನೂ ಗಟ್ಟಿಯಾಗಿ ಉಡುಪಿಯಲ್ಲಿದೆ, karkala ತಾಲೂಕಿನಲ್ಲಿದೆ ಅಂತ ನಮಗೆ ಗಟ್ಟಿಯಾಗ್ತಾ ಉಂಟು. ಯಾಕಂದರೆ ಜನಪ್ರತಿನಿಧಿಗಳು ಅದು ಎಷ್ಟು ಕಷ್ಟ ಆಗ್ತದೆ ಅಂತ ಗೊತ್ತಾಗ್ತದೆ. ಈಗ ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರಿರುವ ಸುಭದ್ರವಾದ ಸಿದ್ದರಾಮಯ್ಯರು ಅಂದ್ರೆ ಯಾರು? ಈ ದೇಶದಲ್ಲಿ ಹದಿಮೂರು ಬಜೆಟ್ ಮಂಡಿಸಿದ ಯಾರೊಬ್ಬ ವೀರ ನಾಯಕನೂ ಇಲ್ಲ. ಅಂತ ಒಬ್ಬ ನಾಯಕ ಇದ್ರೆ ಸಿದ್ದರಾಮಯ್ಯ. ಅದೇ ರೀತಿ ನಮ್ಮ ಸರ್ಕಾರವನ್ನು ಜೈಲಿನಲ್ಲಿ ತಗೊಂಡೋಗಿ ಹಾಕಿದ್ರು ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು. ಅಲ್ಲಿಂದ ಎದ್ದು ಬಂದು ಇಡೀ ಪಕ್ಷವನ್ನು ಕಟ್ಟಿದ ಡಿ ಕೆ ಶಿವಕುಮಾರ್ ಅವರ ನಾವು ಖಂಡಿತ ಅವರ ಶಕ್ತಿಯನ್ನು ನಾವು ಯಾವಾಗಲೂ ನೆನೆಸ್ಕೊಳ್ಬೇಕು. ಈ ಕಾಂಗ್ರೆಸ್ ಪಕ್ಷ ಅಂತ ಸುಭದ್ರವಾದ ಕಾಂಗ್ರೆಸ್ ಪಕ್ಷ ಸರ್ ರಾಜ್ಯ ಸರ್ಕಾರದಲ್ಲಿದೆ. ಇವತ್ತು ಇಲ್ಲೆಲ್ಲ ಬಾಯಿ ಬಂದಾಗ ಮಾತಾಡ್ತಾರೆ. ನಮ್ಮ ಇಲ್ಲಿ ಶಾಸಕರಿದ್ದಾರೆ ಸುನಿಲ್ ಕುಮಾರ್ ಅವರು. ಅವರು ಮಾಡಿದ ಅವಾಂತರ ಒಂದ ಎರಡ ನಿಮಗೆಲ್ಲ ಗೊತ್ತಿದೆ. ಅದನ್ನು ನಾನು ಪದೇ ಪದೇ ಹೇಳ್ಬೇಕು. ಯಾಕಂದ್ರೆ ದಿನಾ ಬೆಳಿಗ್ಗೆ ಎದ್ದು ಕಾಂಗ್ರೆಸ್ ಪಕ್ಷಕ್ಕೆ ಬೈತಾರೆ, ಕಾಂಗ್ರೆಸ್ ಪಕ್ಷ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ. ದಿನ ಹಾರೆ ಪಿಕಾಸಿಗಳು ಹೋಗ್ತಾರೆ. ವಾರ ಶನಿವಾರ ಐತಾರ ಬಂದವರು ಅಲ್ಲಿ ಮಾತ್ರ ಇರುವುದು ಅವರು. ದಿನ ಶಂಕುಸ್ಥಾಪನೆ ಅಂತ ಹೋಗ್ತಾರೆ. ಮೊನ್ನೆ ಮುಂಡ್ಕೂರಲ್ಲಿ ಹೋಗಿ ಮೂರು ನಮ್ಮ ಪಿ ಎಚ್ ಸಿಗೆ ಶಂಕುಸ್ಥಾಪನೆ ಮಾಡಿದ್ರು. ಹತ್ತು ಲಕ್ಷ ಅಂತಾರೆ, ಅದರಲ್ಲಿ ಸುಳ್ಳು ಹೇಳ್ತಾರೆ. ಅಲ್ಲಿ ಒಬ್ಬ ಅಧಿಕಾರಿ ಹೇಳಿದ ಅರವತ್ತು ಲಕ್ಷ ಸರ್ ಅಂತ. ಏನ್ ಹೇಳ್ತೀರಿ ಮೇಡಮ್, ನಿಮ್ಮ ಊರಲ್ಲಿ, ನಿಮ್ಮ ನೀವಿರುವ ಊರಲ್ಲಿ ಅರವತ್ತು ಲಕ್ಷ ಅಂತ ಅಲ್ಲಿ ಅಧಿಕಾರಿ ಎಚ್ಚರಿಸ್ತಾರೆ, ಅರವತ್ತು ಲಕ್ಷ ಕೆಲಸ ಅಂತ.
ಓ ಅಲ್ಲಿ ಯಾವತ್ತೂ ಕಾಣದ ನಕ್ಸಲ್ ಏರಿಯಾದಲ್ಲಿ ಎಲ್ಲಿ ಇದು ಅಲ್ಲಿ ಬ್ರಿಡ್ಜ್ ಆಗದೆ ಜನ ಪರಿತಪಿಸ್ತಿದ್ರು. ಐದು ಕೋಟಿ ರೂಪಾಯಿ ಬ್ರಿಡ್ಜು ಇವತ್ತು ನಾಡ್ಪಾಲಲ್ಲಿ ಬ್ರಿಡ್ಜು, ಇವತ್ತು ನಮ್ಮ ಬೈಲೂರಲ್ಲಿ ನಾಡ್ದು ನಮ್ಮ ವೆಟರ್ನರಿ ಹಾಸ್ಪಿಟ್ಲಿಗೆ ಐವತ್ತು ಲಕ್ಷ ರೂಪಾಯಿ ದುಡ್ಡು ಬಂದಿದೆ. ಇದೆಲ್ಲ ಯಾರೋ ದುಡ್ಡು, ಯಾರ ಸರ್ಕಾರ ದುಡ್ಡು, ಯಾರ ಯೋಜನೆ? ನಾವು ಬಹಳ ಗಂಭೀರವಾಗಿ ಅರ್ಥ ಮಾಡ್ಕೊಳ್ಬೇಕು. ಸುನೀಲ್ ಕುಮಾರ ಸುಳ್ಳಿಗೆ ಸತ್ಯದಿಂದಲೇ ಉತ್ತರ ಕೊಡಬೇಕು, ನಾವು ಸುಳ್ಳಿನಿಂದ ಬೇಡ ಉತ್ತರ ಕೊಡುದು. ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ನಮ್ಮ ಯೋಜನೆ ಬಗ್ಗೆ ಜನರಿಗೆ ಹೇಳ್ಬೇಕಂತಿಲ್ಲ. ನಮ್ಮ ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಮಾಡಿಟ್ಟ ಡೆಪಾಸಿಟ್ ಖಾಲಿ ಆಯಿತು, ನಿಮ್ಗೆ ಗೊತ್ತಿದೆ ಪಾಪ. ಅವ್ರ ಎಲ್ಲ ಜನರಿಗೆ ಬೇಕಾದ ಬದುಕನ್ನು ಕಟ್ಟಿ ಇವತ್ತು ನಾನು ಸಹ ಇದ್ದರೆ ಉಳುವನೆ ಒಡೆಯಿಂದ ಜಮೀನು ಸಿಕ್ಕಿ ಆ ಜಮೀನಲ್ಲಿ ದುಡಿದು ನಮ್ಮ ಅಜ್ಜ ಅಜ್ಜಿ ಎಲ್ಲ ದುಡಿದು ನಮಗೆಲ್ಲ ಅನ್ನ ಹಾಕಿದ್ರಿಂದ ಎಲ್ಲ ಎಜುಕೇಷನ್ ಮಾಡ್ಕೊಂಡು ಈ ಹಂತಕ್ಕೆ ಬೆಳೆದಿದ್ದೇವೆ ಅಂತ ಹೇಳುವ ಆತ್ಮವಿಶ್ವಾಸ ಮತ್ತು ನಮಗೆ ಆ ಒಂದು ಏನು ಹೇಳ್ತಾರೆ ಆ ಘನತೆ ನಮಗೆ ಬೇಕು. ಅದನ್ನು ತಿಂದು ಉಂಡ ಮನೆಗೆ ಎರಡು ಬಗೆಯುವಂಥವ್ರು ಆಗಬಾರ್ದು ಅಂತ ಒಂದು ಯೋಜನೆ ಕೊಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮಹಿಳೆಯರಿಗೆ ಫ್ರೀಯಾಗಿ ಬಸ್ ಅಂದರೆ ನಮಗೆ ನೆಗಾಡ್ಲಿಕ್ಕೆ ಬರ್ತದೆ, ಹೌದಾ ಅಂತ. ನಮ್ಮಲ್ಲಿ ಅದರ ಉಪಯೋಗ karkala ತಾಲೂಕಲ್ಲಿ ಎಷ್ಟಂದರೆ ಪಾಯಿಂಟ್ ಒಂದು, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇಡೀ ರಾಜ್ಯದಲ್ಲಿ ಆಗ್ತಾ ಉಂಟು. ನೀವು ಘಟ್ಟ ಹತ್ತಿ ಹುಬ್ಳಿ, ಧಾರವಾಡ, ದಾವಣಗೆರೆ, ಬಳ್ಳಾರಿ, ಯಾದಗಿರಿ ಎಲ್ಲಿ ಬೇಕಾದ್ರೂ ಹೋಗಿ, ಬೆಂಗಳೂರಲ್ಲಿ ಹೋಗಿ, ಇರುವುದೇ ಕೆಂಪು ಬಸ್ಸು. ಅಲ್ಲೆಲ್ಲ ಮಹಿಳೆಯರು ಇವತ್ತು ಐನೂರು ಕೋಟಿ ಜನ ತಿರುಗಿದ್ದಾರೆ ಅಂದರೆ ನಾಲ್ಕು ಕೋಟಿ ಜನ ಇರುವುದು, ಅದರಲ್ಲಿ ಸರ್ಕಾರಿ ಬಸ್ಸಲ್ಲಿ ಹೋಗೋರು ಇರುವುದು ಒಂದು ಕೋಟಿ ಜನ ಮಾತ್ರ. ಮತ್ತೆಲ್ಲ ಇರ್ಬೋದಲ್ಲ, ಆದ್ರೆ ಅವರೇ ಐನೂರು ಸಲ ತಿರುಗಿ ಎರಡು ಕೋಟಿ ಜನ ಎರಡು ಎರಡೇ ವರ್ಷದಲ್ಲಿ ಇಷ್ಟೆಲ್ಲ ಅದ್ಭುತವಾದ ಒಂದು ಯೋಜನೆಯನ್ನು ಮಾಡಬೇಕಾದ್ರೆ ಇದು ಬಡವರಿಗೆ ಮಾತ್ರ ಅಥವಾ ಬಡವರ ಬಗ್ಗೆ ಕಾಳಜಿ ಇರೋರಿಗೆ ಮಾತ್ರ ಈ ಯೋಜನೆ ಯೋಚನೆ ಬರುವುದು. ಸರ್ಕಾರ ಬರುವಾಗ ನಮಗೆ ಎಲ್ಲ ಚೀಟಿ ಕೊಟ್ಟರು, ಇದೆಲ್ಲ ಮನೆ ತಗೊಂಡು ಕೊಡಿ ಧೈರ್ಯದಲ್ಲಿ ಅಂತ. ನಮ್ಮ ನಾಯಕರ ಬಗ್ಗೆ ನಮಗೆ ವಿಶ್ವಾಸ ಇದೆ, ಖಂಡಿತ ಹೇಳಿದ್ದನ್ನು ಮಾಡ್ತಾರಂತ. ಹಾಗಾಗಿ ನಾವೆಲ್ಲ ಮನೆ ಮನೆ ಚೀಟಿ ತಗೊಂಡು ಕೊಟ್ಟೆವು, ನಿಮಗೆಲ್ಲ ಕರೆಂಟ್ ಫ್ರೀ ಅಂತ. ಮಾಸ್ಟರ್ ಎನ್ನರಾಬುಣ ಎರೆಗಂಡ ಎನ್ನರಾಬುಣ ಸಿದ್ದರಾಮಯ್ಯರ ವೇದಿಕೆಯಲ್ಲಿ ಹೇಳಿದ್ರು, ಮದು ಮಾದೇವಪ್ಪ ನಿಂಗೂ ಫ್ರೀ ನಂಗೂ ಫ್ರೀ ಅಂತ. ಹೌದಲ್ಲ ಶೇಖರಣ್ಣ? ಇವತ್ತು ಅದೇ ರೀತಿಯನ್ನು ಮಾಡಿ ತೋರಿಸಿದ್ರು. ಇವತ್ತು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕರೆಂಟ್ ಬಿಲ್ಲಿಗೆ ಕಷ್ಟ ಎಷ್ಟು ಉಂಟಂತ ಆ ಮನೆಯಿಂದ ಪಾಪದವರಿಗೆ ಗೊತ್ತಿದೆ. ಇವತ್ತು karkala ತಾಲೂಕಲ್ಲಿ ತೊಂಬತ್ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನ ಬಡವರಿದ್ದಾರೆ ಇವತ್ತಿಗೂ. ಖಂಡಿತ ಅವರು ಇವತ್ತು ದುಡಿಯದಿದ್ರೆ ನಾಳೆ ಅವರ ಜೀವನ ಹೋಗುದಿಲ್ಲ. ಒಂದು ಐದು ಪರ್ಸೆಂಟ್ ನಾಲ್ಕೂವರೆ ಪರ್ಸೆಂಟ್ ಜನ ಶ್ರೀಮಂತರು ಇರ್ಬೋ, ಮಧ್ಯಮ ವರ್ಗದವರು ಇರ್ಬೋದು. ಕೇವಲ ಒಂದು ಒಂದು ಸಾವಿರ ಜನ ಶ್ರೀಮಂತರು. ಏನು ಹೇಳ್ತೀರಿ ಶೇಖರಣ್ಣ? ಎರಡು ಲಕ್ಷ ಜನ, ಒಂದು ಜನ ಸಾವಿರ ಜನ ಶ್ರೀಮಂತ, ಮತ್ತೆಲ್ಲ ಪಾಪದವರು ಇರುವುದು. ಇವರು ಎಲ್ಲರಿಗೂ ಐದು ಯೋಜನೆ ಸಹ ಬೇಕು. ಅದನ್ನು ತಗೊಳ್ತಿದ್ದಾರೆ ಬಿ ಜೆ ಪಿಯವರು ಸಹ. ನಾವು ಯಾರು ಬೇಡ ಅನ್ಲಿಲ್ಲ, ಅವ್ರಿಗೆ ಬೇಡ ಇದ್ರೆ ನಮ್ಮ ಬಸ್ಸಲ್ಲಿ ಹೋಗುದು ಬೇಡಪ್ಪ, ಅವ್ರ ಅಕ್ಕಿ ತಗೊಳ್ಳೋದು, ನಮ್ಮ ಅಕ್ಕಿ ಕೈ ಆಗೋದು ತಿನ್ನೋದು ಬೇಡ, ನಮ್ಮ ಎರಡು ಸಾವಿರ ದುಡ್ಡನ್ನು ಸರ್ಕಾರ ದಿವಾಳಿ ಆಗೋರು ಬಿಟ್ಟು ಬಿಡಲಿ. ಈ ಮಾತನ್ನು ಹೇಳ್ಬೇಕು ಅಜಿತ್ರೆ. ನೀವು ದಾಕ್ಷಿಣ್ಯ ಮಾಡಿದರೆ ಯಾವುದು ಆಗುದಿಲ್ಲ, ಅರ್ಥ ಆಗಿಲ್ಲ. ದಾಕ್ಷಿಣ್ಯ ಇದ್ದರೆ ಹೀಗೆ ಕೂತ್ಕೊಳ್ಬೇಕಾಗ್ತದೆ. ನೀವು ಮಾತಾಡಬೇಕು, ಮಾತಾಡಲಿಕ್ಕೆ ಗುರುದು. ನಿಮ್ಮ ಸ್ವರ ಇದ್ರೆ ಎಲ್ಲ ರಸ್ತೆಯಲ್ಲಿ ಕೂಗಿ ಸುಳ್ಳು ಹೇಳಲಿಕ್ಕಲ್ಲ ಅಥವಾ ನಕಲಿ ಪರಶುರಾಮ ಮೂರ್ತಿ ಮಾಡ್ಲಿಕ್ಕಲ್ಲ. ನಿಮ್ಮ ಸ್ವರ ಇದ್ರೆ ಅದು ನಮ್ಮ ಸಮಾಜದ ಸ್ವರ ಆಗಬೇಕು, ನಮ್ಮ ಸಮಾಜದ ಸ್ವರ ಆಗಬೇಕು ಅನ್ನೋ ಉದ್ದೇಶಕ್ಕೋಗಿಲ್ಲ. ಶೇಖರಣ್ಣ ಪ್ರೊಫೆಷನಲ್ ಕಮ್ಯುನಿಟಿ ಅಂತ ಇಲ್ಲಿ ಬಂದದಲ್ಲ. ಬಿಪಿನ್ ಮಾಸ್ಟರ್ ಇಷ್ಟು ಪ್ರಾಯ ಆಗಿದೆ, ಹುಷಾರಿಲ್ಲ, ಯಾಕೆ ಬರ್ತಾರೆ? ಇವತ್ತು ಸುಬೋಧರಾವ್ ಇಷ್ಟೆಲ್ಲ ಮುನ್ಸಿಪಾಲ್ಟಿಯಲ್ಲಿ ಮೂರು ಸಾವಿರ ಕೌನ್ಸಿಲರ್ ಕೂಗ್ಬೇಕಾದ್ರೆ ಯಾಕೆ ಕೂಗುದು? ಅವ್ರಿಗೆ ಊಟಕ್ಕಿಲ್ಲ, ಕಷ್ಟ ಉಂಟು ಅಂತೇಳಿ ಅಲ್ಲ. ನಮ್ಮ ಸ್ವರ ಇದ್ದರೆ ಸಮಾಜದ ಸ್ವರವಾಗಿ ಅದನ್ನು ಪರಿವರ್ತಿಸಬೇಕೆಂಬ ಒಂದೇ ಉದ್ದೇಶದಿಂದ ಇಲ್ಲಿ ಮಾಡೋದು ವಿನ ಬೇರೆ ಯಾವ ಉದ್ದೇಶವೂ ಇಲ್ಲ.
ಬಂಧುಗಳೇ, ಇವತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಅಂಕಿಅಂಶ ಇದೆ. ಇವತ್ತಿನ ತಾರೀಕಿಗೆ ಇವತ್ತಿಗಾದರೆ ಸುಮಾರು ಹತ್ತು ಸಾವಿರಕ್ಕಿಂತ ಜಾಸ್ತಿ ಹಣವನ್ನು ವ್ಯಯಿಸಿ ಐನೂರು ಕೋಟಿಗೂ ಜಾಸ್ತಿ ಜನ ಮಹಿಳೆಯರು ಇಂಥ ಸರ್ಕಾರಿ ಬಸ್ಸಲ್ಲಿ ತಿರುಗ್ತಾರೆ. ಇದರಲ್ಲಿ ಯಾರು ತಿರುಗ್ತಾರೆ? ಯಾರು ತಿರ್ಗಿ ಶ್ರೀಮಂತರು ಯಾರು ತಿರುಗ್ತಾರಾ? ಯಾಕೆ ಅಷ್ಟು ಅಸೂಯೆ ಪಡಬೇಕು? ಪಾಪದವನ ಬಗ್ಗೆ ಯಾಕೆ ಅಸೂಯೆ ಪಡಬೇಕು? ಅವನಿಗೆ ದುಡ್ಡು ಇಲ್ಲ ಅಂತ ಹೋಗ್ತಾನೆ, ಕಷ್ಟ ಉಂಟು ಅಂತ ಹೋಗ್ತಾನೆ, ಅವನ ಬಗ್ಗೆ ನಮ್ಗೆ ಅರಿವು ಬೇಕು. ಇವತ್ತು ನೋಡಿ, ನಮ್ಮ ಸ ರಾಜ್ಯದಲ್ಲಿ ಎಷ್ಟೋ ಬಸ್ ಇತ್ತು, ಸರ್ಕಾರಿ ಬಸ್ ಇತ್ತು, ಡ್ರೈವರ್ ಇರಲಿಲ್ಲ. ನಿನ್ನೆ ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು, ಒಬ್ಬ ಹಿರಿಯ ನಾಯಕರು ನಮ್ಮ, ಅವರು ನಮ್ಮ ಮುಜರಾಯಿ ಸಚಿವರು ಹೌದು. ನಿನ್ನೆ ಪೆರಡೂರಲ್ಲಿ ಒಂದು ನಗರಿ ಗೋಪುರ, ನಮ್ಮ ವಿಶ್ವವಿಖ್ಯಾತ ಪೆರ್ಡೂರು ಅನಂತ ಪದ್ಮನಾಭ ಕದಳಿ ಪ್ರಿಯ ದೇವರದ್ದು ನಗರಿ ಗೋಪುರ ಶಂಕುಸ್ಥಾಪನೆ ಬಂದಿದ್ರು ವಿನಯ್ ಕುಮಾರ್ ಸೊರಕೆ ಅವರ ಒಂದು ಇದರಲ್ಲಿ. ಅಲ್ಲಿ ಹಿರಿಯಡ್ಕದಲ್ಲಿ ಬಂದು ಸಹ ನಾವು ಬೆಳಿಗ್ಗೆ ಹೋಗಿ ಎರಡು ಬಸ್ಸಿಗೆ ಚಾಲನೆಯನ್ನು ಕೊಟ್ಟೆವು ಅಲ್ಲಿ. ಆನಂತರ ಅವರ ಒಂದು ಮುತುವರ್ಜಿಯಿಂದ ಮೊನ್ನೆ ಮೂರುವರೆ ಸಾವಿರ ಜನ ಬಸ್ ಚಾಲಕರಿಗೆ ಒಂದು ಅಪಾಯಿಂಟ್ಮೆಂಟನ್ನು ಕೊಟ್ಟರು. ಆಗ ನಂಗೆ ಸುಮಾರು ಜನ ಬಂದು ಇನ್ಫ್ಲೂಯೆನ್ಸ್ ಮಾಡಿದರು, ಉದಾಹರಣೆ ಒಂದು ಹೇಳಬೇಕಂತ. ನಾನು ಅದನ್ನು ಮಾಡ್ಲಿಕ್ಕೆ ಹೋಗೋ ನಂಗೆ ಗೊತ್ತಾಯಿತು, ಇದರಲ್ಲಿ ಕೇವಲ ಪಾರದರ್ಶಕತೆ, ಅವರ ಅರ್ಹತೆ ಇದ್ದರೆ ಮಾತ್ರ ಸಿಗ್ತಾ ಅಂತ ಮಾಡಿದ್ದಾರೆ ಶೇಖರಣ್ಣ. ಅದರಲ್ಲಿಯೂ ಎಲ್ಲರಿಗೂ ಅರ್ಹತೆ ಇದ್ದವರಿಗೆ ಮೂರುವರೆ ಸಾವಿರ ಜನರಿಗೆ, ಅದರಲ್ಲಿಯೂ ನಮ್ಮ ಪುತ್ತೂರು ಡಿಪೋಗೆ ಮುನ್ನೂರೈವತ್ತು ಬಸ್ ಕೊಟ್ಟಿದ್ದಾರೆ ಇವತ್ತು. ಮುನ್ನೂರೈವತ್ತು ಡ್ರೈವರ್ ಸಾರಿ ನಿರ್ವಾಹಕ ಚಾಲಕರನ್ನು ಕೊಟ್ಟಿದ್ದಾರೆ, ಮುನ್ನೂರೈವತ್ತು ಚಾಲಕರನ್ನು ಕೊಟ್ಟಿದ್ದಾರೆ. ಇಲ್ಲಿದ್ದ ಎಲ್ಲ ಬಸ್ಸುಗಳು ಇನ್ನು ಚಾಲನೆ ಸಿಗ್ತದೆ. ನಿಮ್ಮ ಯಾವ್ಯಾವ ಹಳ್ಳಿ ಭಾಗಕ್ಕೆ ಬೇಕಂತ ಈಗಾಗಲೇ ನಮ್ಮ ಹತ್ರ ಪಟ್ಟಿ ಬಂದಿದೆ, ನೂರು ಬಸ್ ಇದು ಬಂದಿದೆ. ನಮಗೀಗ ಸಾಧ್ಯ ಮೂರು ಬಸ್ ಕೇಳಿದೆವು, ಈಗ ಮೂರಲ್ಲ, ಹೆಬ್ರಿಯಲ್ಲಿ ಒಂಬತ್ತು ಬಸ್ ಕೊಡ್ತಿದ್ದಾರೆ, ಇಲ್ಲಿ ಸಹ ಹತ್ತು ಬಸ್ಸಿಗಿಂತ ಜಾಸ್ತಿ ಬರ್ತದೆ. ನೀವು ಅರ್ಥ ಮಾಡ್ಕೊಳ್ಳಿ, ಮಂಗಳೂರಿನಂಥ ಖಾಲಿ ಸಿಟಿಯಲ್ಲಿ ಬ್ಯಾಟ್ರಿ ಚಾಲಿತ ಐವತ್ತು ಬಸ್ಸು ಬಿಡ್ತಾ ಇದ್ದಾರೆ. ಐವತ್ತು ಬಸ್ಸನ್ನು ನಮ್ಮ ರಾಜ್ಯ ಸರ್ಕಾರದಿಂದ ಎಲ್ಲ ಮಕ್ಕಳಿಗೆ ಫ್ರೀ, ಎಲ್ಲ ಮಕ್ಕಳು, ಎಲ್ಲ ಶಾಲೆ ಮಕ್ಕಳು, ಯಾರು ಮಹಿಳಾ ಮಕ್ಕಳಿದ್ದಾರೆ ಅವ್ರು ಎಲ್ರಿಗೂ ಫ್ರೀ. ಅವ್ರು ಯಾವುದೇ ಶಾಲೆಯಿಂದ ಮಹಿಳೆಯರಿಗೆ ಅಥವಾ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲ ಫ್ರೀ ಆದ. ಅದೇ ರೀತಿ ಉಡುಪಿ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ಆ ಬಸ್ಸು, ಬ್ಯಾಟ್ರಿ ಚಾಲಿತ ಬಸ್ಸು ಬರ್ತದೆ. ಹಾಗೆ ಸಹ ಈ ಭಾಗದಲ್ಲಿ ನೀವೆಲ್ಲ ಮನೆಯಲ್ಲಿ ಹೋಗಿ ನಮ್ಮ ಗ್ಯಾರಂಟಿ ಅನುಷ್ಠಾನ ಯೋಜನೆಯ ನಮ್ಮ ಎಲ್ಲ ಜನರಿದ್ದಾರೆ, ಹದಿನೈದು ಜನ ಇದ್ದೀರಾ, ತಾವೆಲ್ಲರೂ ಮನೆ ಮನೆಗೆ ಹೋಗಿ ಇವತ್ತು ನಾವು ಕೊಡುವ ಗೃಹಲಕ್ಷ್ಮಿ ನಾವು ಹೆಮ್ಮೆಯಿಂದ ಹೇಳ್ತೇವೆ, ಪ್ರತಿ ಮಹಿಳೆಗೆ ಮನೆಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತೇವೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಆ ದುಡ್ಡು ನಾವೇ ಕೊಟ್ಟದ್ದು ಅಂತ ಹೇಳಬೇಕು. ಇವತ್ತು ಅದನ್ನು ಕೇಂದ್ರ ಸರ್ಕಾರದ ಬಂದಂಥ ಸುಳ್ಳು ಹೇಳುವವರು ತುಂಬ ಜನ ಇದ್ದಾರೆ. ದಿನ ಬೆಳಿಗ್ಗೆ ಎದ್ದು ಸುಳ್ಳೇ ಅವರ ಮನೆ ದೇವರು, ಏನು ಮಾಡ್ಲಿಕ್ಕಾಗ್ತದೆ? ಅದನ್ನು ಅಲ್ಲ ಅಂತ ಹೇಳ್ಬೇಕಾದ್ರೆ ನಾವು ಸತ್ಯವನ್ನು ಹೇಳುವಷ್ಟಾದ್ರೂ ಧೈರ್ಯ ನಂಗೆ ಬೇಕು. ಅದು ಹೇಳದಿದ್ರೆ ಖಂಡಿತ ಬದುಕಿಲ್ಲ ಬಂಧುಗಳೇ. ಹಾಗಾಗಿ ಆ ಎರಡು ಸಾವಿರ ದುಡ್ಡು ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ ಅನ್ನಭಾಗ್ಯ ಇರ್ಬೋದು, ಯಾರು ಬರುವ ಹಸಿವಿಲ್ಲದೆ ಉಣಬಾರ್ದಂತ, ಯಾರೊಬ್ಬ ಬಿ ಜೆ ಪಿಯ ಒಂದು ಕೆ ಜಿ ಅಕ್ಕಿಯನ್ನು ನಮ್ಮ ಸೊಸೈಟಿಯಲ್ಲಿ ಬಿಟ್ಟು ಹೋಗಿಲ್ಲ. ನೀವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಅದು ಮಿಸ್ಯೂಸ್ ಆಗ್ತದೆ, ಹಾಳು ಮಾಡ್ತಾರಂತೇಳಿ ಐದು ಕಿಲೋ ಅಕ್ಕಿ, ಐದು ಕಿಲೋ ಕಿಟ್, ಬೇರೆ ಚಹಾ ಹುಡಿ, ಸಕ್ಕರೆ, ಬೇಳೆ, ತೊಗರಿ, ಬೇರೆ ಬೇರೆ ಅದನ್ನು ಮಿಕ್ಸ್ ಮಾಡಿ ಕೊಡುವಂಥ ವಿನೂತನವಾದ ಯೋಜನೆ. ನೀವು ಎಣಿಸಿ, ಇದು ಎಲ್ಲಿಯಾದರೂ ಯಾರಾದರೂ ಎಣಿಸ್ಲಿಕ್ಕಾಗತ್ತಾ? ಯಾರಿಗಾದರೂ ಎಣಿಸಿ ಸಾಧ್ಯ ಉಂಟು? ಕೊರೋನಾ ಬಂದು ಬೇರೆ ಬೇರೆ ವಿಧದಲ್ಲಿ ಜನ ಪರಿತಪಿಸ್ತಿದ್ದಾರೆ, ಅವರ ಮಕ್ಕಳನ್ನಲ್ಲಿ ಇವತ್ತು ಶಾಲೆ ಕಳಿಸ್ತಿದ್ದಾರೆ, ಅವರು ಸೊಸೈಟಿಯಲ್ಲಿಯೋ ಎಲ್ಲಿಯಾದರೂ ಬ್ಯಾಂಕಲ್ಲಿಯೋ ಕೈ ಸಾಲ ತಗೊಂಡು ಎಲ್ಲ ಜನ ಕಷ್ಟದಲ್ಲಿದ್ದಾರೆ.
ಅದೇ ರೀತಿ ಟ್ಯಾಕ್ಸ್, ಜಿ ಎಸ್ ಟಿ ಬರೆ, ಬೇರೆ ಬೇರೆ ಬರೆಯಿಂದ ಅವತ್ತು ಮನಮೋಹನ್ ಸಿಂಗ್ ಅವರು ಜಿ ಎಸ್ ಟಿಯನ್ನು ಜಾರಿ ತರುವಾಗ ಬಹಳ ವಿಶೇಷವಾಗಿತ್ತು, ಅದನ್ನು ವಿರೋಧಿಸಿದರು. ಮತ್ತು ಅದಕ್ಕೆ ಹತ್ತು ಪಟ್ಟು ಪುನಃ ಸೇರಿಸಿ ಇವರೇ ಜಾರಿಗೆ ಮಾಡಿದರು. ಆವತ್ತು ಆಧಾರ್ ಕಾರ್ಡ್ ಕಾಂಗ್ರೆಸ್ ತಂದದ್ದು, ಆಗ ತರುವಾಗ ಸಹ ಇವರು ನಮ್ಮ ನನ್ನ ನಿಲ್ಕಣಿ ಅವರು ಮಾಡುವಾಗ ಅದಕ್ಕೆ ವಿರೋಧ ಮಾಡಿದರು. ಇವರು ಬಂದ ಮೇಲೆ ಅದನ್ನು ಜಾರಿ ಮಾಡಿದರು. ಎಲ್ಲ ಕಾಂಗ್ರೆಸ್ ಸರ್ಕಾರದ ಏನು ಕನಸಿನ ಒಂದು ಯೋಜನೆಗಳಿವೆ ಅದಕ್ಕೊಂದಷ್ಟು ಟ್ಯಾಕ್ಸನ್ನು ತುಂಬಿಸಿ ಹಾಳು ಮಾಡಿ ಇವರು ಪುನಃ ಜಾರಿ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ರಾಜ್ಯದಲ್ಲಿ ಸುಭದ್ರವಾದ ಕಾಂಗ್ರೆಸ್ ಸರ್ಕಾರ ಇದೆ. ಮುಂದಿನ ದಿನದಲ್ಲಿ ನಮ್ಮಲ್ಲೆಲ್ಲ ಲೋಕಲ್ ಬಾಡಿ ಚುನಾವಣೆಗಳು ಬರ್ತವೆ, ಮುನ್ಸಿಪಾಲ್ಟಿ ಇದೆ, ನಮ್ಮ ಹತ್ರ ಹನ್ನೊಂದು ಹನ್ನೊಂದು ಸದಸ್ಯರಿದ್ದಾರೆ. ಮುಂದಿನ ಸಲ ನಮ್ಮದು ಇಪ್ಪತ್ತ್ಮೂರಕ್ಕೆ ಇಪ್ಪತ್ತ್ಮೂರು ಗೆಲ್ಲಬೇಕು ಸಿದ್ದರಾಮಣ್ಣ. ನಮ್ಮ ಮೂವತ್ತು ಇಪ್ಪತ್ತ್ಮೂರು ನಮ್ಮ ಮುನ್ಸಿಪಾಲ್ಟಿಯಲ್ಲಿ ಸದಸ್ಯರು ಬಂದು ಬಡವರ ಕೆಲಸ ಮಾಡುವ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಪಂಚಾಯತಿ ಅಷ್ಟೇ, ನಮ್ಮ ಜಿಲ್ಲಾ ಪಂಚಾಯತಿ ಅಷ್ಟೇ, ನಮ್ಮ ತಾಲೂಕು ಪಂಚಾಯತಿ ಅಷ್ಟೇ, ಮಹಿಳೆಯರು ಇನ್ನಷ್ಟು ಶಕ್ತಿಯುತವಾಗಿ ನೀವು ಎದುರು ಬರಬೇಕು. ನಿಮ್ಮ ಶಕ್ತಿ ತುಂಬ ಕೆಲಸವನ್ನು ಸರ್ಕಾರವು ಮಾಡ್ತದೆ. ಅದ್ರ ಜೊತೆಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಆ ಒಳ್ಳೆ ಕೆಲಸವನ್ನು ಮಾಡುವಾಗ ಯುವ ನಿಧಿ ಮೂಲಕ ಸಹ ಸುಮಾರು ಇವರು ದುಡ್ಡು ಇಲ್ಲ ಅಂತಾರೆ. ನಮ್ಮ ಖಾಲಿ ಉಡುಪಿ ಜಿಲ್ಲೆಗೆ ಸುಮಾರು ಸಾವಿರದ ಮುನ್ನೂರ ಕೋಟಿ ರೂಪಾಯಿ ದುಡ್ಡು ಬಂದಿದೆ. ಉಡುಪಿ ಜಿಲ್ಲೆಗೆ ಬೈಫರ್ಗೇಷನ್ ಮಾಡಿ ನೋಡು, ಉಡುಪಿ ಜಿಲ್ಲೆಗೆ ಇಷ್ಟು ದುಡ್ಡು ಬಂದಿದೆ. ಅದರಿಂದ ಈ ಎಲ್ಲ ಯಾವ ಯೋಜನೆ ನಿಲ್ಲುವುದಿಲ್ಲ. ಅದಕ್ಕೆ ಪುನಃ ಮಧ್ಯೆ ಶುರು ಮಾಡಿದರು, ಈ ಯೋಜನೆ ನಾಡ್ದು ನಿಲ್ತದೆ, ಸಿದ್ದರಾಮಯ್ಯರು ಒಂದು ಕೊಟ್ಟರು, ಡಿ ಕೆ ಅವರು ಒಂದು ನಮ್ಮ ನೀವು ಮಾಡಿದ್ರಂತ. ನಮ್ಮ ನಾಯಕರ ಬಗ್ಗೆ ಸಹ ತುಂಬ ಅಪಹಾಸ್ಯವಾಗಿ ಮಾತಾಡ್ತಾರೆ. ನೀವು ಯಾವುದೇ ಒಂದು ವದಂತಿ ಕಿವಿಗೊಡಬಾರ್ದು. ನಮ್ಮ ನಾಯಕರೆಲ್ಲ ಒಗ್ಗಟ್ಟಲ್ಲಿದ್ದಾರೆ, ಅವರದನ್ನು ಅವರದ್ದು ರಸ್ತೆ ಮೇಲೆ ಬಂದಿದೆ, ನಮ್ಮ ಬಗ್ಗೆ ಮಾತಾಡ್ತಾರೆ, ಯಾವ ಒಂದು ಅರ್ಹತೆ ಅವರಿಗಿಲ್ಲ. ಅದರಿಂದ ಈ ಎಲ್ಲ ಯೋಜನೆಯನ್ನು ಮುಂದಿನ ದಿನದಲ್ಲಿ ನೀವೆಲ್ಲ ಇನ್ನಷ್ಟು ಮಹಿಳೆಯರಿಗೆ ಹೇಳಿ, ಅವರಿಗೆ ಉಡುಪಿಗೆ ಹೋಗ್ಲಿಕ್ಕಿರಲಿ, ಧರ್ಮಸ್ಥಳ ಹೋಗ್ಲಿಕ್ಕಿರಲಿ, ಬೆಂಗಳೂರು ಹೋಗ್ಲಿಕ್ಕಿರಲಿ, ಬೆಂಗಳೂರಿಗೆ ಸಮೇತ ಫ್ರೀ ಬಸ್ ಇದೆ. ನೀವೆಲ್ಲ ಯೋಚನೆ ಮಾಡಬೇಕು, ಹೋಗಿ ಇದರ ಸದುಪಯೋಗ ಪಡಿಸ್ಕೊಂಡು ನಿಮ್ಮೆಲ್ಲ ಜೀವನವನ್ನು ಒಳ್ಳೆ ಮಾಡ್ಕೊಳ್ಬೇಕು. ನಮ್ಮ ನಾಯಕರಾದ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಇಡೀ ರಾಜ್ಯದ ಒಬ್ಬರೇ ಒಬ್ಬರು ಮಹಿಳಾ ನಾಯಕಿರುವುದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಅವರಿಗೂ ನಿಮ್ಮೆಲ್ಲರ ಪರವಾಗಿ ಮನಪೂರ್ವಕವಾದ ವಂದನೆಯನ್ನು ಸಲ್ಲಿಸುತ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಟ್ಟ ಎಲ್ಲ ನಮ್ಮ ಎಲ್ಲ ನಾಯಕರಿಗೂ ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಎಲ್ಲ ಕಾಂಗ್ರೆಸ್ನ ಬಂಧುಗಳಿಗೆ ನನ್ನ ಮನದುಂಬಿದ ವಂದನೆಗಳನ್ನು ಸಲ್ಲಿಸ್ತಾ, ಈ ಬಸ್ಸನ್ನು ಯಾರೆಲ್ಲ ಚಾಲಕರು ಹಾಗೂ ನಿರ್ವಹ ನಿರ್ವಾಹಕರು ಯಾರೆಲ್ಲ ಅದನ್ನು ಅದರಲ್ಲಿ ಕೆಲಸ ಮಾಡ್ತಾರ ಅವರಿಗೂ ಅವರ ಕುಟುಂಬಕ್ಕೆ, ಯಾಕಂದರೆ ಅವರು ಕೆಲವು ಇಲ್ಲಿಯವರಲ್ಲ, ಯಾದಗಿರಿ, ಗುಲ್ಬರ್ಗ ಅಥವಾ ಬೆಂಗಳೂರಿನವರಲ್ಲಿದ್ದಾರೆ, ಅವರು ಇಲ್ಲಿ ಬಂದು ಮನೆ ಮಾಡಿ ನಿಂತೆಲ್ಲ ಮಾಡ್ತಾರೆ. ಅವರು ನಿಮ್ಮ ಹಳ್ಳಿಯಲ್ಲಿ ಬಸ್ ಬಂದಾಗ ಅವರಿಗೆ ನಿಲ್ಲುವಂಥ ವ್ಯವಸ್ಥೆ, ಅವರಿಗೆ ಒಂದಾರ ವ್ಯವಸ್ಥೆ ಮಾಡಿಕೊಡುವುದನ್ನು ನೀವೆಲ್ಲ ಜನರು ಅರ್ಥ ಮಾಡ್ಕೊಂಡು ಮಾಡಿಕೊಂಡ್ರೆ ಅವರು ಅಲ್ಲಲ್ಲಿ ಆ ಬಸ್ಸನ್ನು ನಿಲ್ಲಿಸುವಂಥ ಹಿಂದೆ ಎಲ್ಲ ಇತ್ತು ಶೇಖರಣ, ಸಿ ಪಿ ಸಿ ಮನ್ಯದ ಬಸ್ ಹಳ್ಳಿಯಲ್ಲಿ ಬಂದು ನಿಲ್ಲುತ್ತಿತ್ತು. ಅಂತ ಪುನರಾವರ್ತನೆ ಸರ್ಕಾರ ಮುಖಾಂತರ ಆಗ್ತದೆ. ಆಗ ತಾವೆಲ್ಲ ಊರಿನವರು ಅದಕ್ಕೆ ಸಹಕಾರ ಮಾಡಬೇಕಂತ ಕೇಳಿಕೊಳ್ಳುತ್ತಾ ಇದನ್ನ ಬಂದು ಎಲ್ರಿಗೂ ನನ್ನ ನೀವೆಲ್ಲ ತಿಳ್ಕೊಳ್ಬೇಕು. ನಮ್ಮ ಐದು ಯೋಜನೆ ಇದೆ. ಐದು ಯೋಜನೆಯಲ್ಲಿ ಯಾವ ಅಧಿಕಾರಿಗಳಿಗೂ ಯಾರಿಗೂ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶನೇ ಇಲ್ಲ. ಮಹಿಳೆಗೆ ಎರಡು ಸಾವಿರದಿಂದ ಎರಡು ಸಾವಿರ ಮನೆ ಬರುವುದು, ಅಕ್ಕಿ ಹತ್ತು ಕೆ ಜಿ ಹತ್ತು ಕೆ ಜಿ ಬರುವುದು, ಕರೆಂಟ್ ಫ್ರೀ ಅಂದರೆ ಅಲ್ಲಿ ಎಷ್ಟು ಮೀಟರ್ ತೋರಿಸಿ ಅಷ್ಟೇ ಕರೆಂಟಿಗೆ ದುಡ್ಡು ಕಟ್ಟುದು. ಬಸ್ಸಿನಲ್ಲಿ ಹೋದದ್ದು ಯಾರು ಟಿಕೆಟ್ ಸಮೇತ ಇಲ್ಲ, ಲೆಕ್ಕಾಚಾರ ಮಾತ್ರ.
ಯುವ ನಿಧಿ ಮೂರು ಸಾವಿರ ಮನೆಗೆ ಬರೋದು. ನೀವು ನೋಡಿ, ಅದ್ಭುತವಾದ ವಿಶ್ವದಲ್ಲೇ ಇಂಥ ಯೋಜನೆ ಆಗಲಿಕ್ಕಿಲ್ಲ. ನಮ್ಮ ಕರ್ನಾಟಕದಲ್ಲಿ ಯೋಜನೆ ಹಾಕಿದ ನಂತರ ಇವರು ಮತ್ತೆ ಎಲ್ಲ ಕಡೆ ಇಡೀ ರಾಜ್ಯ ದೇಶದಲ್ಲಿ ಬೇರೆ ಕಡೆ ಎಲ್ಲ ಮಾಡಿ ಸರ್ಕಾರ ತಂದು ವಾಮ ಮಾರ್ಗದಲ್ಲಿ ಎಲ್ಲ ಈಗ ಅಧಿಕಾರ. ಆಗ ಸುರಿಗೆ ಹೇಳ್ತಿದ್ರು ನಮ್ಮವರಿಗೆ, ಎಷ್ಟೆಲ್ಲ ತಮಾಷೆ ಮಾಡ್ತಿದ್ರು, ಎಷ್ಟು ಕೀಳರಿ ಮೇಲೆ ಮಾತಾಡ್ತಿದ್ರು. ಅದಕ್ಕೆ ನಮ್ಮ ಮಹಿಳೆಯರ ಸ್ವರ ಈ ಒಂದು ಭಯಂಕರ ಸ್ವರ ಆಗಬೇಕು. ಅದು ಸ್ವರ ಆದರೆ ಮಾತ್ರ ನಮ್ಮ ಗೆಲುವು ಎಲ್ಲ ಸ್ತರದಲ್ಲಿ ಸಾಧ್ಯ ಇದೆ. ಅದಕ್ಕಾಗಿ ನೀವೆಲ್ಲ ಸಿದ್ಧರಿದ್ದೀರಿ ಎಂಬ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ಮುಂದಿನ ದಿನದಲ್ಲಿ ಖಂಡಿತ ಅದು ಸಾರ್ಥಕತೆ ಆಗಲಿ ಅಂತ ನಾನು ಆಶಿಸ್ತೇನೆ.
ಪಂಚ ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಚುನಾವಣೆ ಆಗುವಾಗ ಕಾಂಗ್ರೆಸ್ ಒಂದು ಭರವಸೆಯನ್ನು ಕೊಟ್ಟಿತ್ತು. ಆ ಭರವಸೆಯನ್ನು ಚಾಚೂ ತಪ್ಪದೆ ಒಂದು ಈಡೇರಿಸಿದ ಅದು ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ಅಂತ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಇದೆ. ಸುಮಾರು ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಾವಿರ ಕುಟುಂಬಗಳು ಕಾರ್ಕಳದಲ್ಲಿ ಅನ್ನಭಾಗ್ಯದ ಮೂಲಕ ಅಕ್ಕಿಯನ್ನು ಪಡೆದುಕೊಂಡು ಇವತ್ತು ಅದು ಸರ್ಕಾರದ ಒಂದು ಯೋಜನೆಯ ಫಲಾನುಭವಿಗಳಾಗಿದ್ದಾವೆ. ಹಾಗೆಯೇ ಗೃಹ ಗೃಹ ಗೃಹಜ್ಯೋತಿ ಹಾಗೆ ಗೃಹಜ್ಯೋತಿ ಸುಮಾರು ಮೂವತ್ತೇಳು ಸಾವಿರ ಕುಟುಂಬಗಳು ಗೃಹಜ್ಯೋತಿಯ ಮೂಲಕ ಇವತ್ತು ವಿದ್ಯುತ್ತನ್ನ ಒಂದು ಸೌಲಭ್ಯವನ್ನು ಗ್ಯಾರಂಟಿ ಯೋಜನೆಗಳ ಮೂಲಕ ಪಡ್ಕೊಂಡಿದೆ. ಅದರ ಜೊತೆಯಲ್ಲಿ ಗೃಹಲಕ್ಷ್ಮಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಎರಡು ಸಾವಿರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಇವರು ವಿದ್ಯಾರ್ಥಿ ವೇತನವನ್ನು ಸರ್ಕಾರದ ಮೂಲಕ ಪಡಿತಾ ಇದ್ದಾರೆ. ಆದರೆ ವಿಶೇಷವಾಗಿ ಶಕ್ತಿ ಯೋಜನೆ ಯಾಕೆ ಇಷ್ಟು ಯಶಸ್ವಿ ಯಾಕೆ ಹೇಳಿದರೆ, ಸುಮಾರು ಐನೂರು ಕೋಟಿ ಐನೂರು ಕೋಟಿ ಪ್ರಯಾಣವನ್ನು ಮಾಡಿದ ವಿಶೇಷ ಯಶಸ್ವಿ ಒಂದು ಯೋಜನೆ ಅಂತ ಇದ್ದರೆ ಅದು ಶಕ್ತಿ ಯೋಜನೆ. ಜೈ. ಇವತ್ತು ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಇಡೀ ರಾಜ್ಯದಲ್ಲಿ ಮಾಡಿದ ಪ್ರಯಾಣ ಎಷ್ಟು ಹೇಳಿದರೆ ಐನೂರು ಕೋಟಿ. ಇದನ್ನು ಯಾರು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ಒಂದು ಯೋಜನೆಯ ಫಲಾನುಭವಿಗಳು ಮಹಿಳೆಯರು ಅದನ್ನು ಉಪಯೋಗಿಸಿಕೊಂಡದ್ದು ಇದು ಯಾರು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ವಿಶ್ವದಲ್ಲೇ ಇಂಥ ಒಂದು ಯೋಜನೆ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೇವೆ. ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಇಷ್ಟೇ, ಅದು ಬಡವರ ಪರವಾದ ಸರ್ಕಾರ. ಈ ಯೋಜನೆಗಳು ಜಾರಿಗೆ ತಂದಾಗ ಬಿ ಜೆ ಪಿಯವರು ಬಹಳಷ್ಟು ಅಪವಾದ ಅಪ ಅಪಮಾನಗಳನ್ನು ಮಾಡಿದ್ರು. ಆದರೆ ಇವತ್ತು ಯಶಸ್ವಿ ಅವರ ಅಪಮಾನಗಳಿಗೆ ಸೂಕ್ತವಾದ ಉತ್ತರವಾಗಿದೆ ಅಂತ ನಾವು ಭಾವಿಸ್ತೇವೆ. ಸರ್ಕಾರ ಕೊಟ್ಟ ಯೋಜನೆಗಳನ್ನು ಜನರಿಗೆ ಬಳಿ ಹೇಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈ ಸಂದರ್ಭವನ್ನು ನಾವು ಉಪಯೋಗಿಸಿಕೊಂಡು ಇವತ್ತು ಆಚರಣೆ ಮಾಡಬೇಕು, ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಬೇಕು. ಸಿದ್ದರಾಮಯ್ಯರವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಕೃತಜ್ಞತೆ ಸಲ್ಲಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಸಮಸ್ತ karkala ಜನತೆಯ ಪರವಾಗಿ, ಎಲ್ಲ ಮಹಿಳೆಯರ ಪರವಾಗಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಾವು ಕೃತಜ್ಞತೆಗಳು, ಕೃತಜ್ಞತೆಗಳು, ಕೃತಜ್ಞತೆಗಳು. ಇವತ್ತು ಗ್ಯಾರಂಟಿ ಯೋಜನಾ ಸಮಿತಿ ಒಳ್ಳೆ ರೀತಿಯ ಕೆಲಸಗಳನ್ನು ಮಾಡ್ತಾ ಇದೆ. ಇನ್ನದಲ್ಲಿ ಗ್ಯಾರಂಟಿಯ ಒಂದು ಅದಾಲತ್ ಕೂಡ ಮಾಡಿದ್ದು ಯಶಸ್ವಿಯಾಗಿದೆ. ಎಲ್ಲ ಗ್ರಾಮಗಳಲ್ಲಿ ಗ್ಯಾರಂಟಿ ಅದಾಲತ್ಗಳನ್ನು ಮಾಡಿ ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಅಲ್ಲೇ ಸ್ಥಳದಲ್ಲೇ ಪರಿಸ ಪರಿಹರಿಸುವ ಕೆಲಸಗಳನ್ನು ಗ್ಯಾರಂಟಿ ಯೋಜನೆ ಮೂಲಕ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರುಗಳು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿದಿರಿ. ಎಲ್ಲ ಹಿರಿಯ ನಾಯಕರುಗಳಿದ್ದೀರಿ, ಗ್ಯಾರಂಟಿ ಯೋಜನೆ ಸದಸ್ಯರುಗಳು, ಪಕ್ಷದ ಮುಖಂಡರುಗಳೆಲ್ಲ ತಾವು ಆಗಮಿಸಿದ್ದೀರಿ. ಇಂಥ ಕಾರ್ಯಕ್ರಮ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ ಕೂಡ. ಯಾಕಂದರೆ ಯೋಜನೆ ಫಲಾನುಭವಿಗಳಾದ ನಂತರ ಅವರಿಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಕರ್ತವ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿದ್ವಿ. ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ನಾನು ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.